ನಮಸ್ಕಾರ. ಇದು ಈ ಬೆಳಗಿನ ಮಹತ್ತರ ಬೆಳವಣಿಗೆ. ಎಸ್, ಅದು ಬಾಂಗ್ಲಾದೇಶಕ್ಕೆ ಸಂಬಂಧಪಟ್ಟಿದ್ದು. ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಏನಿದೆ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಸೊ ವಿದೇಶಗಳಲ್ಲಿರುವ ಬಾಂಗ್ಲಾದೇಶಿ ಅಲ್ಪಸಂಖ್ಯಾತ ಸಂಘಟನೆಗಳು ಒಂದಾಗಿ ಯು ಎನ್ಗೆ ದೂರನ್ನು ಸಲ್ಲಿಸಿದವೆ, United Nations. So United Nation ಹಾಗಿದ್ರೆ ಬಾಂಗ್ಲಾದೇಶದಲ್ಲಿ ಮಧ್ಯಪ್ರವೇಶ ಮಾಡುತ್ತಾ? That is a very big question, major development ಕೂಡ. ಸೊ you ಎನ್ಗೆ ಹೋದರೆ ಯು ಎನ್ ಯಾವ ರೀತಿ ಕ್ರಮ ತಗೋಬೋದು ಮತ್ತು ಇದೇನಾದರೂ ಯುನೈಟೆಡ್ ನೇಷನ್ ಸೆಕ್ಯೂರಿಟಿ ಕೌನ್ಸಿಲ್ನಲ್ಲಿ ಈ ಬಗ್ಗೆ ಚರ್ಚೆ ನಡೆಯುತ್ತಾ? ಆದರೆ ಪರಿಸ್ಥಿತಿ ದಿನದಿಂದ ದಿನಕ್ಕೆ ಬಾಂಗ್ಲಾದೇಶದಲ್ಲಿ ಉಲ್ಬಣಿಸುತ್ತಿರುವುದು ನಿಜ ಅಂತ. ಅಲ್ಲಿ ಒಂದು ಲೆಜಿಟಿಮೇಟ್ ಆದ ಸರ್ಕಾರ ಕೂಡ ಇಲ್ಲ. ಯಾರು ಮೊಹಮ್ಮದ್ ಯೂನಿಸ್ ಅವರು ಉಸ್ತುವಾರಿನೋ ಇನ್ನೊಂದು ನೇಮಕ ಮಾಡಿದ್ದಾರೆ. ಇದರಲ್ಲಿ ಅಮೇರಿಕಾದ ಹಸ್ತಕ್ಷೇಪ ಇರುವುದರಲ್ಲಿ ಯಾವುದೇ ಅನುಮಾನ ಬೇಕಾಗಿಲ್ಲ. ಈಗ ಬರುತ್ತಿರುವ ಮಾಹಿತಿಗಳ ಪ್ರಕಾರ ಈ ಮೊಹಮ್ಮದ್ ಯೂನಿಸ್ ಏನಿದ್ದಾರೆ ಅವರು ಡೆಮೊಕ್ರೆಟಿಕ್ ಪಕ್ಷದ ಜೊತೆಗೆ ಅವರಿಗೆ ನಿಕಟ ಸಂಪರ್ಕ ಇತ್ತು. ಹಿಲೇರಿ ಕ್ಲಿಂಟನ್ಗೆ ಯಾವುದೋ ವ್ಯವಹಾರಕ್ಕೆ ಸಂಬಂಧ ಡೊನೇಷನ್ ಗಿನೇಷನ್ ಕೂಡ ಈ ಮೊಹಮ್ಮದ್ ಯೂನಿಸ್ ಕೊಡಿಸಿದ್ರು ಅಂತ ಹೇಳಲಾಗ್ತಾ ಇದೆ. ಸೊ ಜೋ ಬೈಡನ್ ಕೂಡ ಯುನೈಟೆಡ್ ನೇಷನ್ನ ಜನರಲ್ ಅಸೆಂಬ್ಲಿ ಮೀಟಿಂಗ್ ಸಂದರ್ಭದಲ್ಲಿ ಮೊಹಮ್ಮದ್ ಯೂನುಸ್ ಅವ್ರನ್ನ ಅಪ್ಪಿಕೊಂಡ ರೀತಿ, ಹಿಡಿದುಕೊಂಡ ರೀತಿ, ಅವರ ನಡುವೆ ಒಂದು ಆತ್ಮೀಯವಾದ ಒಂದು ಸಂಬಂಧ ಇದೆಯೇನೋ ಅನ್ನುವ ರೀತಿ ಇತ್ತು. ಆದ್ರಿಂದ now it is being clear, ಅಮೇರಿಕಾದ ಈಗಿನ ಯು ಸಿ ಪ್ರಭುತ್ವ ಏನಿದೆ that has a relation with Bangla development ಅಂತ. ಬಾಂಗ್ಲಾದೇಶದ ಅಭಿವೃದ್ಧಿ ಬೆಳವಣಿಗೆಗಳೇನಿವೆ ಆ ಬೆಳವಣಿಗೆಯಲ್ಲಿ ಅಮೇರಿಕಾದ ಪಾತ್ರ ಇದೆ ಅನ್ನೋದು ದಿನದಿಂದ ದಿನಕ್ಕೆ ದಿನಕ್ಕೆ ಇದಾಗ್ತಾ ಇದೆ. ನಾವು the question is, U ಎನ್ಗೆ ಏನು ದೂರು ಸಲ್ಲಿಸಿದ್ದಾರೆ ಬೇರೆ ಬೇರೆ ದೇಶಗಳಲ್ಲಿರುವ ಬಾಂಗ್ಲಾದೇಶಿ ಅಲ್ಪಸಂಖ್ಯಾತ ಸಂಘಟನೆಗಳು, ಇದರ ಮುಂದಿನ ಹೆಜ್ಜೆ ಏನಾಗಬಹುದು? What will happen next? So U N General ಅಸೆಂಬ್ಲಿಯಲ್ಲಾಗಲಿ ಇನ್ನೊಂದರಲ್ಲಾಗಲಿ ಯು ಎನ್ ಸೆಕ್ಯೂರಿಟಿ ಕೌನ್ಸಿಲ್ನಲ್ಲಾಗಲಿ ಬಾಂಗ್ಲಾದೇಶಕ್ಕೆ ಬೆಂಬಲ ಸಿಗುತ್ತಾ?
ಅದನ್ನು ಈಗ ತಕ್ಷಣ ಹೇಳೋದಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ವಿಶ್ವದ ಹಲವು ರಾಷ್ಟ್ರಗಳು ಬಾಂಗ್ಲಾದೇಶದ ಒಳಗಿನ ಡೆವಲಪ್ಮೆಂಟ್ ಏನಿದೆ, ಆ ಡೆವಲಪ್ಮೆಂಟ್ ಬಗ್ಗೆ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿವೆ, ಕಳವಳವನ್ನು ವ್ಯಕ್ತಪಡಿಸಿದ್ದೇವೆ, ಈಗ ಆಗಬಾರ್ದಿತ್ತು ಅಂತ ಹೇಳಿವೆ, ಸೊ ಪರಿಸ್ಥಿತಿಯನ್ನು ಸುಧಾರಿಸಬೇಕು ಅಂತ ಹೇಳಿದೆ. ಬಟ್ ಸೊ ಅದಕ್ಕೊಂದು ಫೇವರೇಬಲ್ ಆದ ಒಂದು ಮೂವ್ಮೆಂಟ್ ಕಾಣ್ತಾ ಇಲ್ಲ. ಅದ್ರ ಜೊತೆಗೆ ಸ್ಟಿಲ್ ಬಾಂಗ್ಲಾದ ಈಗಿನ ಪ್ರಭುತ್ವ ಏನಿದೆ ಅಡೋಮೆಂಟ್ ಆಗಿದೆ, ಅನುಮಾನ ಬೇಕಲ್ಲ, ಅಡೋಮೆಂಟ್ ಆಗಿದೆ. ಅದು ನಮ್ದು ಆಂತರಿಕ ವ್ಯವಹಾರ ಅಂತ ಹೇಳುತ್ತೆ. ಸೊ ಇನ್ನು ಭಾರತದ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ ಮಿಸ್ರಿ ಅವರು ಹೋದಾಗಲೂ ಕೂಡ ನಮ್ಮ ಆಂತರಿಕ ವ್ಯವಹಾರದಲ್ಲಿ ನೀವು ಮಾತನಾಡಬೇಡಿ ಅಂತ ಹೇಳಿ ಕಳಿಸಿದ್ದಾರೆ ಅನ್ನುವ ವರದಿಗಳಿವೆ. ಆದರೆ ಯಾವುದೇ ಒಂದು ದೇಶದ ಒಳಗಡೆ ಜನಾಂಗೀಯ ಸಂಘರ್ಷಗಳು ಇನ್ನೊಂದು ನಡೆದ್ರೆ ಅದು ಕೇವಲ ಆ ದೇಶಕ್ಕೆ ಮಾತ್ರ ಸಂಬಂಧ ಇರಲ್ಲ. World will have to react. Yes, world will have to react. React ಮಾಡೇ ಮಾಡ್ತಾರೆ. ಅದು ಅಲ್ಪಸಂಖ್ಯಾತರ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಅದು ಬಾಂಗ್ಲಾದೇಶ ಇರಲಿ, ಭಾರತ ಇರಲಿ, ಯಾವುದೇ ದೇಶ ಇರಲಿ, ಚೀನಾ ಇರಲಿ, ಅವ್ರು ರಿಯಾಕ್ಟ್ ಮಾಡೋದು ತುಂಬ ಸಹಜವಾದ. ಅದರಿಂದ ರಿಯಾಕ್ಷನ್ ಇದ್ದೇ ಇರುತ್ತೆ. ಆದರೆ ಇದ್ರ ಬಗ್ಗೆ ಚರ್ಚೆ ನಡೆಸುವುದಕ್ಕೆ ಸೊ ಈಗ ಬಾಂಗ್ಲಾದೇಶದ ಜೊತೆ ಯಾವ ಸೆಕ್ಯೂರಿಟಿ ಕೌನ್ಸಿಲ್ ಯಾವ ಸದಸ್ಯ ರಾಷ್ಟ್ರ ಅವ್ರ ಜೊತೆ ನಿಲ್ಲುತ್ತೋ ಇಲ್ವೋ, ಇದೆಲ್ಲ ಭಾಳ ಕಾಂಪ್ಲೆಕ್ಸ್ ಆದ ಕ್ವೆಶನ್ಗಳು. What will see China will do ಅಲ್ವಾ? ಇದು ಒಂದು ಪೆಕ್ಯುಲರ್ ಇದೆ. ಯಾಕೆಂದರೆ ಚೀನಾ, ಪಾಕಿಸ್ತಾನ ಈಗ ಬಾಂಗ್ಲಾದೇಶಕ್ಕೆ ಹತ್ತಿರ ಆಗ್ತಾ ಇವೆ. ಅಮೇರಿಕ ನೋಡಿದರೆ ಈಗಿನ ಪ್ರಭುತ್ವ ಟ್ರಂಪ್ ಬಂದಮೇಲೆ ಏನಾಗುತ್ತೋ ಗೊತ್ತಿಲ್ಲ. So Joe Biden and Democratic Party is close to Mohammad Yunus. So ಹೀಗಾಗ್ಬಿಟ್ಟು ಇದು ಹೀಗೆ ಅಂತ ಹೇಳೋಕ್ಕಾಗಲ್ಲ. ಆದರೆ ಒಂದು ಇನ್ನೊಂದು ಅಂಶವನ್ನು ನಾವು ಗಮನಿಸಬೇಕು ಅಂತ, it's A ಭಾಳ ಮುಖ್ಯವಾದ ಪ್ರಶ್ನೆ ಅಂತ ನನಗೆ ಅನ್ಸುತ್ತೆ. ಅದೇನು ಅಂದರೆ, ಈ ಇಸ್ಲಾಮಿಕ್ ರಾಷ್ಟ್ರಗಳಲ್ಲಿ ಡೆಮೋಕ್ರಸಿ ಯಾಕೆ ಉಳಿತಾ ಇಲ್ಲ ಅನ್ನೋ ಈ ಬಗ್ಗೆ ಆಲೋಚನೆ ಮಾಡಿದ್ದೀರಾ? ಬಹುತೇಕ ಇಸ್ಲಾಮಿಕ್ ರಾಷ್ಟ್ರಗಳಲ್ಲಿ ಡೆಮೋಕ್ರಸಿ ಏನಿದೆ, ಡೆಮೋಕ್ರಸಿ ಉಳಿತಾ ಇಲ್ಲ. ಸಿರಿಯಾದಲ್ಲಿ ಏನಾಗ್ತದೆ, ಡೆಮೋಕ್ರಸಿ ಹೌದು ಅಲ್ವೋ ಬೇರೆ, ಅಲ್ಲಿಗ ಉಗ್ರಗಾಮಿಗಳು ಸಿರಿಯಾದಲ್ಲಿ ವಿನೋದ. ಇನ್ನು ನೀವು ಗಲ್ಫ್ಗೆ ಬಂದರೆ ಅಲ್ಲಿ ಬಹುತೇಕ ಎಮಿರೇಟ್ಸ್ಗಳಿವೆ, ಅಂದ್ರೆ ಒಂಥರ ರಾಜಸತ್ತೆ ಇದೆ ಅಲ್ಲಿ, ಅಲ್ಲೂ ಕೂಡ ಜನತಂತ್ರ ಇಲ್ಲ. ಪಾಕಿಸ್ತಾನದಲ್ಲಿ ಏನಾಗಿದೆ ಅನ್ನೋದು ಗೊತ್ತಿದೆ, ಹಾಗೇನೆ ಈಗ ಬಾಂಗ್ಲಾದೇಶ ಗೊತ್ತಿದೆ. ಅಂದರೆ ಬಹುತೇಕ ಇಸ್ಲಾಮಿಕ್ ರಾಷ್ಟ್ರಗಳಿಗೂ ಜನತಂತ್ರಕ್ಕೂ ಹೊಂದುತ್ತಾ ಇಲ್ವಲ್ಲ. ಕೆಲವುಗಳಿವೆ, ಇಂಡೋನೇಷ್ಯಾ ಮುಸ್ಲಿಂ ಮೆಜಾರಿಟಿ ರಾಷ್ಟ್ರಗಳ ಕೆಲವು ಕಡೆ ಇಲ್ಲವೇ ಇಲ್ಲ ಅಂತಲ್ಲ, but it's a general trend. Islamic ರಾಷ್ಟ್ರದಲ್ಲಿ democracy is not living long. ಬಹಳ ಕಾಲ ಡೆಮೋಕ್ರಸಿ ಉಳಿತಾ ಇಲ್ಲ ಇಸ್ಲಾಮಿಕ್ ರಾಷ್ಟ್ರಗಳಲ್ಲಿ. Why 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 is the question? Because what I believe, religion and politics ಅಂತ. ರಿಲಿಜನ್ ಆ್ಯಂಡ್ ಪಾಲಿಟಿಕ್ಸ್ ಒಂದಾದಾಗ democracy will die. Please Be careful, ನಾನು ಏನು ಹೇಳ್ತಿದ್ದೇನೆ ಅಂತ ತಿಳ್ಕೊಳ್ಳಿ. Religion and democracy never goes together, never goes together. So ಎಲ್ಲಿ ಪಾಲಿಟಿಕ್ಸ್ ಜೊತೆ ಸೇರ್ಕೊಳ್ಳುತ್ತೋ ರಿಲಿಜನ್, ಅಥವಾ ಪಾಲಿಟಿಕ್ಸಿಗೆ ಆ ರಿಲಿಜನ್ ಬಳಸ್ಕೊಳಕ್ ಪ್ರಾರಂಭ ಆಗುತ್ತೋ, democracy is going to die, no doubt about that. So ಬಹುತೇಕ ಇಸ್ಲಾಮಿಕ್ ರಾಷ್ಟ್ರಗಳಲ್ಲಿ ಯು ಸಿ ಡೆಮೋಕ್ರಸಿ ಇಲ್ದಿರೋದಕ್ಕೆ ಅದು ಒಂದು ಕಾರಣ ಅನ್ಸುತ್ತೆ. ಅಂದರೆ ಯಾರು ಇಸ್ಲಾಮನ್ನು ಅನುಸರಿಸ್ತಾರೆ ಅವರು ತಮ್ಮ ಧರ್ಮ ಅನ್ನುವುದು ದೇಶಕ್ಕಿಂತ ದೊಡ್ಡದು ಅನ್ನುವ ಒಂದು ಪರಿಕಲ್ಪನೆ ಇದೆ. ಅದು ಯಾವಾಗ ನಿಮಗೆ ದೇಶಕ್ಕಿಂತ ಧರ್ಮ ದೊಡ್ಡದು ಅನ್ನೋ ಮನಸ್ಥಿತಿ ಬರುತ್ತೋ ಆವಾಗ ದೇಶ ಸಾಯುತ್ತೆ. ಈಗ ಇಂಡಿಯಾದ ಒಳಗೂ ಕೂಡ ದೇಶಕ್ಕಿಂತ ಧರ್ಮ ದೊಡ್ಡದು ಅನ್ನೋ ಮನಸ್ಥಿತಿ ಬರ್ತಾ ಇದೆ. It is dangerous to our democracy. ಇದು ನಮ್ಮ ಜನತಂತ್ರಕ್ಕೆ ಅಪಾಯಕಾರಿಯಾದದ್ದು. ಯಾವಾಗಲೂ ದೇಶ ದೊಡ್ಡದೇ ಹೊರತು ಧರ್ಮ ದೊಡ್ಡದಲ್ಲ. Religion most Sai time it is a dangerous thing. ಯಾಕೆಂದ್ರೆ ರಿಲಿಜನ್ ನಿಮ್ಮ ಆಲೋಚನಾ ಕ್ರಮವನ್ನ ನಿಲ್ಲಿಸ್ಬಿಡುತ್ತೆ. ಸಿ, ರಿಲಿಜನ್ ಯಾವಾಗ ಹುಟ್ಟುತ್ತೋ ಆ ಕಲ್ಲ ಕಾಲಘಟ್ಟದ ಜೊತೆಗೆ ಮಾತ್ರ ಅದು ಸಂವಹನ ನಡೆಸ್ತಾ ಇರುತ್ತೆ, ಈ ಕಾಲಘಟ್ಟಕ್ಕಲ್ಲ. ಆಲ್ವೇಸ್ ಬಹುತೇಕ ಧರ್ಮ ಅನ್ನುವುದೇ ಅದು ನಿಂತ ನೀರು, ನಿಂತ ನೀರೇ ಅದು, it won't move. ಯಾಕೆಂದ್ರೆ ಯಾವುದೋ ಕಾಲದಲ್ಲಿ ಯಾರೋ ಅಪ್ಪ ನೆಟ್ಟ ಆಲಕ್ಕೆ ಉರುಳಾಕಂಡ ಅಂತ ನಮ್ಮಲ್ಲೊಂದು ಮಾತಿದೆ ನೋಡಿ. ಹಾಗೆ ಧರ್ಮ ನಿಮ್ಮನ್ನ ಅಪ್ಪ ನೆಟ್ಟ ಆಲಕ್ಕೆ ಉರುಳಾಕುವುದನ್ನು ಕಲಿಸುತ್ತೆ. ಅದು ನಿಮಗೆ ಬ್ರಾಡ್ ಥಿಂಕಿಂಗ್ ಕೊಡಲ್ಲ. It will ನಿಮ್ಮನ್ನು ಕ್ಲೋಸ್ ಮಾಡ್ತಾ ಕ್ಲೋಸ್, ನೀವು ಹೇಳಿದ್ದೇ ಸತ್ಯ, ನಿಮ್ಮ ಧರ್ಮ ಹೇಳಿದ್ದೇ ಸತ್ಯ ಅನ್ಸಕ್ ಸ್ಟಾರ್ಟ್ ಆಗುತ್ತೆ. ನೀವು beyond that you never think it over. ಧರ್ಮದ ಆಚೆಗೆ ನೀವು ನೋಡಬೇಕು ಅಂದ್ರೆ ನೀವು ಧರ್ಮದ ಬಂದಿಗಳಾಗಕೂಡದು. ಧರ್ಮ ನಿಮ್ಮನ್ನ ಬಂದಿಯನ್ನಾಗಿ ಮಾಡಿಕೂಡದು. ಇದರಲ್ಲಿ ಎರಡು ರೀತಿ ಇದೆ. ಒಂದು, ಮಾನಸಿಕ ವಿಷಯವಾಗಿ ನಿಮ್ಮನ್ನ ಬಂದಿಗಳನ್ನಾಗಿ, ಬಹಳ ಮಾನಸಿಕ, ಅದರ ಜೊತೆಗೆ ಆಚರಣೆಯ ಮೂಲಕ ನಿಮ್ಮನ್ನು ಬಂದಿಗಳನ್ನಾಗಿ ಮಾಡೋದು. These two things will happen simultaneously. So ನೀವು ಮಾನಸಿಕವಾಗಿ ಬಂದಿಗಳಾದರೆ ನೀವು ಮೆಕ್ಯಾನಿಕಲ್ ಆಗ್ತಾ ಹೋಗ್ತೀರಿ, ನೀವು ಮೆಕ್ಯಾನಿಕಲ್ ಆಗ್ತಾ ಹೋಗ್ತೀರಿ. ರಿಲಿಜನ್ ನಿಮ್ಮನ್ನು ಹೆಚ್ಚು ಮೆಕ್ಯಾನಿಕಲ್ ಆಗಿ ಮಾಡುತ್ತೆ, ಯಾಂತ್ರಿಕವಾಗಿ ಮಾಡುತ್ತೆ. ಬೆಳಗ್ಗೆ ಇಷ್ಟೊತ್ತಿಗೆ ಏಳ್ಬೇಕು, ಇಷ್ಟೊತ್ತಿಗೆ ಹೋಗ್ಬೇಕು, ಇಷ್ಟೊತ್ತಿಗೆ ಬರಬೇಕು. Creativity will die. ಇವರ ಆಲೋಚನಾ ಕ್ರಮ ಗಾನ್ ಕೇಸ್. ಇಷ್ಟೊತ್ತಿಗೆ ಏಳ್ಬೇಕು, ಇಷ್ಟೊತ್ತಿಗೆ ಕುತ್ಕೋಬೇಕು, ಇಷ್ಟೊತ್ತಿಗೆ ಬರ್ಬೇಕು, ಇಷ್ಟೊತ್ತಿಗೆ ಸಂಡಾಸಿಗೆ ಹೋಗ್ಬೇಕು, ಇಷ್ಟೊತ್ತಿಗೆ ಸ್ನಾನ ಮಾಡಬೇಕು, ಇಷ್ಟೊತ್ತು ಪೂಜೆ ಮಾಡಬೇಕು, ಇಷ್ಟೊತ್ತು ಮಾಡಬೇಕು. You never go beyond.
So religion has that serious thing, I will tell you. So ಆದ್ದರಿಂದ ಈ ಬಹುತೇಕ ಇಸ್ಲಾಂ ಅನುಯಾಯಿಗಳು ಇಸ್ಲಾಂ ಧರ್ಮದ ಬಂದಿಗಳಾಗಿದ್ದಾರೆ. They never come out. So ಈ ಕಾರಣಕ್ಕೆ ಅವರ ಈ ಬಂದಿತನದಿಂದಾಗಿ ಯು ಸಿ ಅವರಿಗೆ ಡೆಮೊಕ್ರಸಿಯ ಮಹತ್ವ ಇನ್ನೊಂದು ತಿಳಿಯದೇ ಇಲ್ಲ. ಸೊ ಇದು ಈ ರಿಲಿಜಿಯಸ್ ಅಟಿಟ್ಯೂಡ್ ಏನಿದೆ, ಆ religious attitude is always conflicting with democratic principles ಅಂತ. ಡೆಮೊಕ್ರಸಿ ಅನ್ನೋದು ಬಹಳ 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 ಮುಕ್ತವಾದದ್ದು. ಅದಕ್ಕೆ ಡೆಮೊಕ್ರಸಿ ಹೇಗೆ ಅಂದರೆ ನಿಮಗೆ ಮುಕ್ತವಾದ ಒಂದು ವಾತಾವರಣ ಇದ್ದರೆ ಮಾತ್ರ ಡೆಮೊಕ್ರಸಿ ಇಲ್ಲ. ಹೇರಿಕೆಯ ಮೂಲಕ ಡೆಮೊಕ್ರಸಿ ಇರಲ್ಲ, Democracy will die. ಅಂದರೆ ಪ್ರತಿಯೊಬ್ಬ ವ್ಯಕ್ತಿಗೆ ತಾನು ಆಲೋಚನೆ ಮಾಡಿದಂತೆ ಬದುಕುವ ಒಂದು ವಾತಾವರಣ ಇರಬೇಕು ಅಂದರೆ ಅವನಿಗೆ ಆಲೋಚನೆ ಮಾಡುವ ವಾತಾವರಣವೂ ಇರಬೇಕು. Then democracy will do survive. So ಈ ಈಗಲೂ ನಾನು ಹೇಳಿದೆ, ನೀವು ಇಂಡಿಯಾದಲ್ಲೂ ಕೂಡ ರಿಲಿಜನ್ is ಒಂದು ರೀತಿ ಯು ಸಿ ಬುಲ್ಡೋಸ್ ಮಾಡೋದಕ್ಕೆ ಹೊರಟಿದೆ ಇಂಡಿಯನ್ ಪಾಲಿಟಿಕ್ಸನ್ನು. ಭಾರತದ ರಾಜಕಾರಣದಲ್ಲೂ you see that you can see ನಾ you can easily see, ನೀವು ಈಸಿಲಿ ನೋಡ್ಬೋದು. ಭಾರತ ರಾಜಕಾರಣ ಕೂಡ ಆ ಸ್ಥಿತಿಗೆ ಬಂದು ನಿಂತಿದೆ. ರಿಲಿಜನ್, ಧರ್ಮ ಅನ್ನುವುದು ಎಲ್ಲದಕ್ಕಿಂತ ಮುಖ್ಯವಾದ್ದು. ಸೊ ಇಂಡಿಯಾದಲ್ಲಿ ಹಿಂದೂಯಿಸಮ್ ಅಂತಾರೆ, ಇನ್ಯಾವುದೋ ಇಸ್ಲಾಂ ಕಂಟ್ರಿಲಿ ಇಸ್ಲಾಮಿಸಮ್ ಅಂತಾರೆ. ಸೊ ಗ್ರೇಟ್, ನಾವು ನಮ್ಮ ಧರ್ಮವೇ ನಮ್ಮ ಎಲ್ಲರಿಗಿಂತ ಗ್ರೇಟ್. ಆವಾಗ ಈ ದೇಶದ ಕಲ್ಪನೆ, ವಿಶ್ವಮಾನವ ಕಲ್ಪನೆ, ಮನುಷ್ಯತ್ವದ ಕಲ್ಪನೆ ಕಲ್ಪನೆ ಮನುಷ್ಯ ಬಂಧುತ್ವದ ಕಲ್ಪನೆ, ಸಿ ಸಮಾನತೆಯ ಕಲ್ಪನೆ, ಎಲ್ಲರೂ ಸಮಾನವಾಗಿ ಬದುಕುವ ಕಲ್ಪನೆ, ಎವ್ರಿಥಿಂಗ್ will gone. ಆ ಸ್ಥಿತಿ ಆಗುತ್ತೆ. ಅದನ್ನು ನಾವು ಈಗ ನೋಡ್ಬೋದು ಅನ್ಸುತ್ತೆ. ಇಸ್ಲಾಮಿಕ್ ಕಂಟ್ರಿಗಳಲ್ಲಿ ಏನು ಆಗ್ತಾ ಇದೆಯೋ ಅದು ಈಗ ಉಳಿದ ದೇಶಗಳಲ್ಲೂ ಆಗ್ತಾ ಇದೆ. ಯುರೋಪಿಯನ್ ಕಂಟ್ರಿಯಲ್ಲಿ ಆಗ್ತಾ ಇಲ್ಲ, ಬಟ್ ಇನ್ ಇದು ಈಗ ಇಂಡಿಯಾದಲ್ಲೂ ಕೂಡ religion is driving, religion is doing everything. So ಅದರಿಂದಲೇ ಇಂಡಿಯಾ ಡೆಮೋಕ್ರಸಿಗೆ ಯು ಸಿ ಅಪಾಯ ಇದೆ ಅಂತ ಅನಿಸುವುದು. Always you should be more careful. ಇನ್ನು ಮತ್ತೆ ನನ್ನ ಮೂಲ ವಿಚಾರಕ್ಕೆ ಬರೋದಾದರೆ, ಬಾಂಗ್ಲಾದೇಶ್ ಎಸ್ ಯು ಎನ್ ಒಂದು ಇಂಟರ್ಫಿಯರೆನ್ಸ್, ಅದರಂತೆಯೇ ಯು ಸಿ ವಿಶ್ವದ ಬೇರೆ ಬೇರೆ ರಾಷ್ಟ್ರಗಳು ಯು ಸಿ ಯಾವಾಗಲೂ ಕೂಡ ಅಷ್ಟೇ, any country for that matter, you see ಅಲ್ಪಸಂಖ್ಯಾತರ ರಕ್ಷಣೆಗೆ ನಿಲ್ಲಬೇಕು ವಿಶ್ವ, ಬಹುಸಂಖ್ಯಾತರ ರಕ್ಷಣೆಗೆ ಅಲ್ಲ.
ವಿಶ್ವದ ರಾಷ್ಟ್ರಗಳು ಅಲ್ಪಸಂಖ್ಯಾತರಿಗೆ ರಕ್ಷಣೆ ನೀಡಬೇಕು. ಅದು ಇಂಡಿಯಾ ಇರಲಿ, ಪಾಕಿಸ್ತಾನ ಇರಲಿ, ಬಾಂಗ್ಲಾದೇಶ ಇರಲಿ, ಚೀನಾ ಇರಲಿ, any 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 country for that matter. ಅಲ್ಪಸಂಖ್ಯಾತರ ರಕ್ಷಣೆ ಮಾಡೋದು ಅಂದರೆ ಸಮಾಜದಲ್ಲಿ ದುರ್ಬಲರಾಗಿರುವವರ ರಕ್ಷಣೆ ಮಾಡೋದು, ಅದು ಬಹಳ ಮುಖ್ಯವಾದ್ದು. ಆದ್ದರಿಂದ ನಾವು I think ಬಾಂಗ್ಲಾದೇಶದ ಪರಿಸ್ಥಿತಿಯ ಬಗ್ಗೆ ಅದನ್ನು ರಿಲಿಜನ್ ಬಿಟ್ಟು ನೋಡಬೇಕು ಮತ್ತು ಸಮಸ್ಯೆಯನ್ನು ಬಗೆಹರಿಸಬೇಕು. ನಾನು ಭಾಳ ಸಂದರ್ಭದಲ್ಲಿ ಹೇಳ್ತೀನಿ, ಅದು ಕೇವಲ ಹಿಂದೂ ಮುಸ್ಲಿಂ ಇದಾಗಿ ನೋಡಬೇಕಾಗಿಲ್ಲ, ಅದು ಬಹುಸಂಖ್ಯಾತರು ಮತ್ತು ಅಲ್ಪಸಂಖ್ಯಾತರ ನಡುವಿನ ಸಂಘರ್ಷವಾಗಿ ನೋಡಬೇಕು ಮತ್ತು ಬಹುಸಂಖ್ಯಾತರು ಅಲ್ಪಸಂಖ್ಯಾತರ ಮೇಲೆ ನಡೆಸುವಂತಹ ದಾಳಿ ಅನ್ನುವ ದೃಷ್ಟಿಯಲ್ಲಿ ನೋಡಬೇಕು. Religion is not important that important is ದುರ್ಬಲರ ಮೇಲೆ ಸಬಲರ ದೌರ್ಜನ್ಯ. That is a thing. ಬಹುಸಂಖ್ಯಾತರು ಅಲ್ಪಸಂಖ್ಯಾತರನ್ನ ಅವರ ಧಾರ್ಮಿಕ ಹಕ್ಕುಗಳನ್ನು ಸೇರಿದಂತೆ ಎಲ್ಲ ಹಕ್ಕುಗಳನ್ನು ಕಸಿದುಕೊಳ್ಳುವುದು ಮತ್ತು ಅವರು ಬದುಕುವುದಕ್ಕೆ ಬೇಕಾದಂಥ ವಾತಾವರಣವನ್ನು ನಾಶಪಡಿಸುವುದು. ನಾವು this the most important thing. ಈ ಬೆಳಗಿನ ಸುದ್ದಿ ಇದು. ಸೊ ವಿಶ್ವಸಂಸ್ಥೆ ಏನು ರಿಯಾಕ್ಟ್ ಮಾಡುತ್ತೆ, ಯಾವ್ದಾದ್ರು ನಡೆಯುತ್ತೆ, will have to wait. But ವಿಶ್ವಸಂಸ್ಥೆಯ ಹೊರಗೆ ಈ ದೂರು ಹೋಗಿದೆ ಅನ್ನೋದು ಭಾಳ ಮುಖ್ಯ. ಎಲ್ಲರಿಗೂ ನಮಸ್ಕಾರ, ಶುಭೋದಯ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ನಮಸ್ಕಾರ.